ರಮಾಶಕ್ತಿ ಮಿಷನ್ ಶಕ್ತಿನಗರವು ಮಂಗಳೂರಿನ ಇತಿಹಾಸದಲ್ಲೇ ಮೊದಲ ಬಾರಿಗೆ ಅಪರೂಪದ ಹಾಗೂ ಅತ್ಯಂತ ಶಕ್ತಿಶಾಲಿ ವೈದಿಕ ಯಾಗವಾದ ಸಹಸ್ರ ಚಂಡಿಕಾ ಹೋಮವನ್ನು ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತೈದರಿಂದ ಇಪ್ಪತ್ತ ಒಂಬತ್ತರವರೆಗೆ ಆಯೋಜಿಸುತ್ತಿರುವುದು ಅತ್ಯಂತ ಗೌರವದ ವಿಷಯವಾಗಿದೆ. ಈ ಐದು ದಿನಗಳ ಮಹಾಯಾಗವು ಲೋಕ ಕಲ್ಯಾಣಕ್ಕಾಗಿ ಶಾಂತಿ, ಸೌಹಾರ್ದ, ಸಮೃದ್ಧಿ ಮತ್ತು ಸಮಸ್ತ ಮಾನವ ಕಲ್ಯಾಣದ ಉದ್ದೇಶದಿಂದ ನಡೆಯಲಿದೆ ಎಂದು ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ನಾನು ಸುಧಾ ಪ್ರಸಾದ್, ರಮಾಶಕ್ತಿ ಮಿಷನ್ ಸೆಕ್ರೆಟ್ರಿ, ನಿಮಗೆಲ್ಲ welcome ಮಾಡ್ತಾ ಇದ್ದೇನೆ. ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ರಮಾಶಕ್ತಿ ಮಿಷನ್ನ ಇನಾಗ್ರೇಷನ್ ಆಯಿತು ದಿವ್ಯ ಮಾತೆ ಶ್ರೀ ರಮಾದೇವಿಯವರಿಂದ. ಅಷ್ಟರವರೆಗೆ ಅದು ಕಾಡು ಪ್ರದೇಶವಾಗಿತ್ತು. ಅದನ್ನು ಕಾಳಿ ಪದ ಕಾಳಿಗುಡ್ಡ, ಕಾಳಿ ಪದವು ಅಂತ ಕರೀತಿದ್ರು. ಹಗಲು ಹೊತ್ತು ಕೂಡ ಗಂಡಸರು ಕೂಡ ಹೋಗಲಿಕ್ಕೆ ತಿರುಗಾಡಲಿಕ್ಕೆ ಹೆದರಿಕೆ ಆಗುವಂಥ ಸ್ಥಳ ಆಗಿತ್ತು ಅದು. ದಿವ್ಯಮಾತೆ ರಮಾದೇವಿಯವರು, ಡಿವೈನ್ ಮದರ್ ಶ್ರೀ ರಮಾದೇವಿ ಅವರು ಬಂದು ಅಲ್ಲಿ ನೆಲೆಸಿದ ಮೇಲೆ ಅವರು ಶಕ್ತಿ ದೇವತೆ. ಆದ್ದರಿಂದ ನಮ್ಮ ಕಾಂಪೌಂಡ್ ಒಳಗೆ ನಮ್ಮ ಜಾಗಕ್ಕೆ ಶಕ್ತಿನಗರ ಅಂತ ಎಂದು ಹೆಸರು ಬಂತು. ಇವಾಗ ಆ ಜಾಗ ಎಷ್ಟು ಬೆಳೆದಿದೆ ಅಂದರೆ it's like a metropolitan city. ಈಗ ಅದು ಆ whole area is known as Rama Shaktinagar. ಅಲ್ಲಿ ರಮಾಂಬಿಕೆ ದೇವಿಯ ವಿಗ್ರಹವನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಇವಾಗ ಈ ಅದಕ್ಕೆ ಐವತ್ತನೇ ವರ್ಷ ತುಂಬುತ್ತದೆ. ಆದ್ದರಿಂದ ನಾವಲ್ಲಿ ಒಂದು ಸಹಸ್ರ ಚಂಡಿಕಾ ಹೋಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಇದು ಪ್ರ ಪ್ರಥಮ ಬಾರಿಗೆ ಮಂಗಳೂರಿನಲ್ಲಿ ಆಗ್ತಿದೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತಾ ಇದೆ. ಇದು ದಿವ್ಯ ಮಾತೆ ರಮಾದೇವಿಯರ ಕೃಪೆಯಿಂದಾಗಿದೆ. ಮತ್ತು ಇನ್ನೊಂದು ವಿಷಯ ಅಂತ ಹೇಳಿದರೆ, ರಮಾಂಬಿಕೆಯ ವಿಗ್ರಹವನ್ನು ಕೆತ್ತಿದವರು ಶ್ರೀ ಅರುಣ ಯೋಗರಾಜ್ ಅವರ ತಾತನವರು ಬಸವಣ್ಣ ಬಸವಣ್ಣ ಶಿಲ್ಪಿ ಅಂತ ಎಪ್ಪತ್ತಾರರಲ್ಲಿ ಅದನ್ನು ಅವರು ಕೆತ್ತಿ ಅದು ಪ್ರತಿಷ್ಠಾಪನೆ ಆಗಿದೆ. ಇವಾಗ ಈ ಈ ತಿಂಗಳು ಇಪ್ಪತ್ತೈದರಿಂದ ಡಿಸೆಂಬರ್ ಇಪ್ಪತ್ತೈದರಿಂದ ಇಪ್ಪತ್ತ ಒಂಬತ್ತರವರೆಗೆ ನಾವು ಸಹಸ್ರ ಚಂಡಿಕಾ ಹೋಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಇಪ್ಪತ್ತೊಂಬತ್ತರಲ್ಲಿ ಇಪ್ಪತ್ತೊಂಬತ್ತಕ್ಕೆ ಪೂರ್ಣಾವತಿ ಆಗ್ತದೆ. ಇದಕ್ಕೆ ಶೃಂಗೇರಿಯ ಜಗದ್ಗುರುಗಳು ವಿಧುಶೇಖರ ಭಾರತಿಯವರು ಆಗಮಿಸ್ತಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರನ್ನೂ ನಾನು ಆಹ್ವಾನಿಸ್ತಿದ್ದೇನೆ. ಎಲ್ಲರೂ ಬರಬೇಕು, ಇದಕ್ಕೆಲ್ಲರೂ ಕೈ ಜೋಡಿಸಬೇಕು ಎಂದು ನಿಮ್ಮನ್ನು ನಾನು ಬೇಡಿಕೊಳ್ತೇನೆ. Thank you.
ಸಹಸ್ರ ಚಂಡಿಕಾ ಹೋಮ ಅಂದರೆ ಹೇಗೆ ಶಕ್ತಿಯ ಆರಾಧನೆಯೇ ಸಹಸ್ರ ಚಂಡಿಕಾ ಹೋಮದ ಆರಂಭ ಅಂತ ಹೇಳಬಹುದು. ಬ್ರಹ್ಮ ಅಂದರೆ ಚತುರ್ಮುಖ ಬ್ರಹ್ಮ ಅಲ್ಲ ಹೇಳ್ತಾ ಇರೋದು, ಪರಬ್ರಹ್ಮ ಅಥವಾ ಬ್ರಹ್ಮ ಸಾಕ್ಷಾತ್ಕಾರ ಅಂತ ಭಾಳ ಸಾಲ ಉಪಯೋಗಿಸ್ತೀವಿ. ಆ ಬ್ರಹ್ಮ ಅನುಭವ ಅಂತ ಹೇಳ್ತೀವಲ್ಲ, ಆ ಪರಬ್ರಹ್ಮ ನಿರಾಕಾರ ನಿರ್ಗುಣ ಅಂತ ಹೇಳ್ತೀವಲ್ಲ, ಅದು ಆ ನಿರ್ಗುಣ ನಿರಾಕಾರ ಬ್ರಹ್ಮ ಶಕ್ತಿಯೊಡನೆ ಒಂದಾಗಿದಾಗ ಅದಕ್ಕೆ ಈಶ್ವರ ಅಂತ ಕರಿತೀವಿ. ಆ ಈಶ್ವರದಿಂದಲೇ ಈ ಸೃಷ್ಟಿ ಉದ್ಭವ ಆಗಿದೆ. ಆ ಶಕ್ತಿಯ ಆರಾಧನೆ ಏನಿದೆ ಅದನ್ನು ಶಕ್ತಿಯ ಆರಾಧನೆ ಮಾಡ್ತೀವಿ ನಾವು. The feminine form of that we do the worship. ಆ ಆರಾಧನೆಯನ್ನೇ ನಾವು ಈಗ ಚಂಡಿಕಾ ಅಂತ ಕರಿತೀವಿ, ಚಂಡಿ ಅಂತ ಕರಿತೀವಿ. ಅದಕ್ಕೆ ಬೇರೆ ಬೇರೆ ಹೆಸರುಗಳು ಇದೆ. ಇದನ್ನು ಬ್ರಹ್ಮ ವಿಷ್ಣು ಮಹೇಶ್ವರರು ಶ್ಲೋಕದಲ್ಲಿ ಇನ್ವೋಕ್ ಮಾಡಿದ್ದಾರೆ, ದೇವಿಯನ್ನು ಆರಾಧಿಸಿದ್ದಾರೆ. ಅದು ಸಪ್ತಶತಿ ಆಗಿದೆ. ಇದು ಮಾರ್ಕಂಡೇಯ ಪುರಾಣದಲ್ಲಿ ಬರುತ್ತೆ. ಏಳುನೂರು ಶ್ಲೋಕಗಳಿವೆ, ಹದಿಮೂರು ಚಾಪ್ಟರ್ಸ್ಗಳಿವೆ. ಇದನ್ನು ಸಪ್ತಶತಿಯಾಗಿ ಆರಾಧನೆಯನ್ನು ಮಾಡ್ತಾ ಇದ್ದೇವೆ. ಅದನ್ನು ಒಂದು ಸಲ ಮಾಡಬಹುದು, ಇಲ್ಲ ಒಂಬತ್ತು ಸಲ ಮಾಡಬಹುದು, ಇಲ್ಲ ಹತ್ತು ನೂರು ಸಲ ಮಾಡ್ಬೋದು, ಅಥವಾ ಸಾವಿರ ಸಲ ಮಾಡ್ಬೋದು. ಒಂದೊಂದಕ್ಕೂ ಒಂದೊಂದು ಹೆಸರನ್ನು ಕೊಟ್ಕೊಂಡು ಹೋಗಿದ್ದಾರೆ. ಒಂಬತ್ತು ಸಲ ಮಾಡಿದರೆ ನವಚಂಡಿಕಾ, ಹೀಗೆ ಶಪ್ತ ಸಪ್ತಶತಿ ಅಂದರೆ ನೂರು, ಹೀಗೆ ಸಹಸ್ರ ಅಂದರೆ ಸಾವಿರ ಸಲ. ಈಗ ನಾವು ಮಾಡ್ತಾ ಇರೋದು ಸಹಸ್ರ ಚಂಡಿಕಾ, ಸಾವಿರ ಸಲ ಮಾಡ್ತಾ ಇದ್ದೀವಿ. ಅಂದರೆ ಸಾವಿರ ಆವರ್ತನಗಳನ್ನು ನಾವು ಈ ಸ ಶಕ್ತಿಯ ಆರಾಧನೆಯನ್ನು ಮಾಡಿ ಈ ಏಳುನೂರು ಶ್ಲೋಕಗಳನ್ನು ಇದನ್ನು ಮಾಡೋದಕ್ಕೆ ನಮಗೆ ಶೃಂಗೇರಿಯಿಂದ ಸುಮಾರು ನೂರ ಹತ್ತು ಜನ ಋತ್ವಿಕರು ಬರ್ತಾ ಇದ್ದಾರೆ. ಬಹಳ ಸಾಂಗವಾಗಿ ನಡೆಯುವಂಥ ಒಂದು ಯಾಗ ಇದು. ಈ ರೀತಿಯಾಗಿ ಇದು ಆರಂಭ ಆಗಿದೆ. ಇದು ಮೊಟ್ಟ ಮೊದಲಿಗೆ ಶುರು ಆಗಿದ್ದು ಸುರಥ ಮತ್ತು ಸಮಾಧಿ ಅನ್ನುವ ಇಬ್ಬರು. ಒಬ್ಬ ಸುರಥ ಅನ್ನೋನು ರಾಜ, ಸಮಾಧಿ ಅನ್ನೋನು ಒಬ್ಬ ವೈಶ್ಯ, ವ್ಯಾಪಾರ ಮಾಡೋನು. ಇಬ್ಬರಿಗೂ ಅವರ ಜೀವನದಲ್ಲಿ ಅನೇಕ ಕಷ್ಟಗಳು ಬಂದು ಅವರು ತಮ್ಮ ಸುರಥ ಅನ್ನೋನು ರಾಜ್ಯವನ್ನು ಕಳ್ಕೊಂಡು ಅವನು ಶತ್ರುಗಳಾಗ್ಬಿಟ್ಟು ಆ ಶತ್ರುಗಳು ಅವನನ್ನು ಆಚೆಗೆ ಕಳಿಸ್ತಾರೆ, ಅವನು ಕಾಡಿಗೆ ಬರ್ತಾನೆ. ಅದೇ ರೀತಿ ವೈಶ್ಯ ಸಮಾಧಿ ಅನ್ನೋನು ಕೂಡ ಅವನ ಫ್ಯಾಮಿಲಿನೇ, ಅವನ ಸಂಸಾರವೇ ಅವನಿಗೆ ಹೊರಗಡೆ ಹಾಕುತ್ತೆ. ಹೆಂಡತಿ, ಮಕ್ಕಳು, ಅವನ ಸಂಬಂಧಿಕರು ಎಲ್ಲ ಅವನಿಗೆ ಹೊರಗಡೆ ಹಾಕಿಬಿಡ್ತಾರೆ. ಈ ರೀತಿ ಅವರಿಬ್ಬರು ಕಾಡಿಗೆ ಬಂದಾಗ ಒಟ್ಟಿಗೇನೆ ಅವರು, ಜಸ್ಟ್ ಎ ಕೋಇನ್ಸಿಡೆನ್ಸ್, ಅವರು ಸುಮೇಧ ಅನ್ನೋ ಒಬ್ಬ ಮೇ ಮೇಧಸ್ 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 ಅನ್ನೋ ಒಬ್ಬ ಋಷಿಗೆ ಮೀಟ್ ಆಗಿಬಿಟ್ಟು, ಆ ಋಷಿ ಮೇಧ ಅನ್ನೋ ಹೆಸರೇ ಹೇಳುತ್ತೆ, ಮೇಧಾವಿ, ದೊಡ್ಡ ಮೇಧಾವಿ, ಅವನು ಸಾಕ್ಷಾತ್ಕಾರ ಮಾಡಿಕೊಂಡಿರುವಂಥ ಜ್ಞಾನಿಯಾಗಿರುವಂಥ ಒಬ್ಬ ಋಷಿ. ಅವನು ಈ ಸ ಚಂಡಿಕಾದ ವಿವರಣೆಯನ್ನೆಲ್ಲ ಕೊಟ್ಟುಬಿಟ್ಟು ಆ ರೀತಿ ಇದನ್ನು ನಡೆಯುತ್ತೆ. ಅಲ್ಲಿ ಆರಂಭವಾಗಿದ್ದು ಇದು ಚಂಡಿಕಾ ಹೋಮ ಅಥವಾ ಯಾಗ. ಈ ರೀತಿ ಇದು ನಡೆದಿದೆ, ನಡೆದು ಬಂದಿದ್ದು. ಇದನ್ನು ನಾವು ಶಕ್ತಿನಗರದಲ್ಲಿ ಮಾಡ್ತಾ ಇದ್ದೀವಿ. ಈಗಲೇ ಹೇಳಿದ ಹಾಗೆ, ಚಿನ್ಮಯಿ ಹೇಳಿದ ಹಾಗೆ ಪ್ರಥಮ ಬಾರಿಗೆ ಮಂಗಳೂರಿನಲ್ಲಿ ಇದು ನಡೀತಾ ಇದೆ. ಇದಕ್ಕಿಂತ ಹೆಚ್ಚು ಏನಾದರೂ ವಿವರಗಳು ಬೇಕಿದ್ದರೆ ಆಮೇಲೆ ಮಾತನಾಡಬಹುದು. You are most welcome.
ಹೊರೆಕಾಣಿಕೆ ಕಾರ್ಯಕ್ರಮವನ್ನ ಕದರಿ ದೇವಸ್ಥಾನದಿಂದ ನಾಲ್ಕು ಗಂಟೆಗೆ ಪ್ರಾರಂಭಗೊಂಡು ಅಲ್ಲಿಂದ ಸುಮಾರು ಒಂದು ನಲವತ್ತು ವೆಹಿಕಲ್ ವೆಹಿಕಲ್ಗಳಷ್ಟು ಹೊರಕಾಣಿಕೆಯನ್ನ ವೈದ್ಯನಾಥ ದೇವಸ್ಥಾನದ ದ್ವಾರದವರೆಗೆ ಬಂದು ಅಲ್ಲಿಂದ ಪಾದಯಾತ್ರೆಯಲ್ಲಿ ಭಜನಾ ಕುಣಿತ ಮತ್ತು ಭಜನೆ ಚಂಡೆ ಇದೆಲ್ಲ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಪಾದಯಾತ್ರೆಯಲ್ಲಿ ರಮಾಶಕ್ತಿ ಮಿಷನ್ ಶಕ್ತಿ ನಗರದ ಆವರಣಕ್ಕೆ ಬರುವಂತ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಿಕೊಳ್ಳಲಾಗಿದೆ. ಅದಕ್ಕೆ ನೀವೆಲ್ಲರೂ ಬಂದು ಅದೊಂದು ಕವರೇಜ್ ಮಾಡಿ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊಳ್ತೇನೆ.
ಈಗ ಸಹಸ್ರ ಚಂಡಿಕಾ ಹೋಮ ಕೊನೆ ದಿವಸ ಪೂರ್ಣಾಹುತಿ ಇಪ್ಪತ್ತೊಂಬತ್ತನೇ ತಾರೀಕು ಆಗ್ತಾ ಇರೋದು. ಸೋಮಯ್ಯಜಿ ಏನ್ ಹೇಳಿದ್ರು ಅಂದ್ರೆ, ಈಗ ಒಂದು ನಲ್ವತ್ತೈವತ್ತು ಸಾವಿರ ಜನ ಬರ್ಬೋದು, ಯಾಕಂದ್ರೆ ಗುರುಗಳು ಬರ್ತಾ ಇದ್ದಾರೆ ಶೃಂಗೇರಿ ಮಠದಿಂದ, ಎಲ್ಲರಿಗೂ ಒಂಥರ ವೀಕ್ಷಣೆ ಮಾಡಕ್ ಆಗಲ್ಲ, ನಾವು ಪ್ರತಿ ದಿವಸ ಬೇರೆ ಬೇರೆ ಹೋಮ ಇಡೋಣ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಗಣ ಹೋಮ, ಲಕ್ಷ್ಮೀನಾರಾಯಣ ಹೃದಯ ಹೋಮ, ನವ ಸಹಿತ ಮೃತ್ಯುಂಜಯ ಹೋಮ, ಧನ್ವಂತರಿ ಹೋಮ ಪ್ರತಿ ದಿವಸನೂ ಒಂದೊಂದು ಆಗ್ತಾ ಇರುತ್ತೆ. ಜಗದ್ಗುರುಗಳು ಹೇಳಿದ್ದಾರೆ ಬರ್ತಾ ಇದೀನಿ ಅಂತ. ಶಕ್ತಿನಗರದಲ್ಲಿ ಬರ್ತಾ ಇರೋದು ಪ್ರಥಮ ಬಾರಿಗೆ, ಹಾಗಾಗಿ ಅಲ್ಲಿರೋ ಊರಿನವ್ರಿಗೆಲ್ಲ ಒಂಥರ ಸಂಭ್ರಮ, ಸುಮಾರು ಜನ ಸೇರಿಸಿ ಕೈ ಜೋಡಿಸಿ ಮಾಡ್ತಾ ಇದ್ದಾರೆ. ಈಗ ತಾನೇ ನಮ್ಮ ಶ್ರೇಯಸ್ ಅಣ್ಣನು ಬಂದ್ರು, ಅಲ್ಲಿ ಲೋಕಲ್ ಶಕ್ತಿನಗರದ ವಕೀಲರು, ಅವರು ಎಲ್ಲ ನಮ್ಗೆ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ.
ನಮಸ್ಕಾರ ಎಲ್ರಿಗೂ. ನೀವು ಬಂದಿರೋದೇ ತೋರಿಸ್ತಾ ಇದೆ ನಿಮಗೆ ಭಕ್ತಿ ಇದೆ, ವಿಶ್ವಾಸ ಇದೆ ದೇವ್ರ ಮೇಲೆ. ಆದ್ದರಿಂದ ಇದೊಂದು ಕಾರ್ಯಕ್ರಮ ನಮ್ಮದು ಒಂದು ಲೋಕ ಕಲ್ಯಾಣಕ್ಕಾಗಿ, ಲೋಕ ಶಾಂತಿಗಾಗಿ ನಾವು ಮಾಡ್ತಾ ಇರೋದು ಸಹಸ್ರಚಂಡಿಕಾ ಯಾಗ. ಈ ಬಗ್ಗೆ ಈಗ ಆಲ್ರೆಡಿ ಸುಧಾ ಮತ್ತು ಉದಯ್ ಮಾಮ ಅವರು ಹೇಳಿದ್ದಾರೆ. ನನ್ನದು ಒಂದೇ ವಿನಂತಿ ಎಲ್ರಿಗೆ ಏನಂದರೆ, ಇದನ್ನು ದಯವಿಟ್ಟು ಆದಷ್ಟು ಜನರಿಗೆ ತಲುಪುವ ಹಾಗೆ ಒಂದು ನಿಮ್ಮ ಪತ್ರಿಕೆ ಮೂಲಕವ ಯೂಟ್ಯೂಬ ಎಂಥದ್ರ ಮೂಲಕ ಆದರೂ ಎಲ್ರಿಗೂ ಒಂದು ಪ್ರಚಾರ ಪಡಿಸಿ. ಯಾಕಂದರೆ ಇದು ನಾವು ಅವ್ರು ಹೇಳಿದಾಗೆ ಮಾರ್ಕೆಟಿಂಗ್ ಅಲ್ಲ. ಇಲ್ಲಿ ಜನರು ಬರಬೇಕು, ದೇವರ ಸೇವೆ ಮಾಡಬೇಕು, ಪುಣ್ಯ ತಗೊಳ್ಬೇಕು, ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಐದು ದಿವಸದ ಕಾರ್ಯಕ್ರಮ ಉಂಟು. ದಿನಾ ನಾವು ಬೇರೆ ಬೇರೆ ಪೂಜೆ, ಬೇರೆ ಬೇರೆ ಹೋಮಗಳು ನಡೀತಾ ಇದ್ದಾವೆ. ಅದರ ನಂತರ ಮಧ್ಯಾಹ್ನ ಪೂಜೆ ಆದ ನಂತರ ಎಲ್ಲರಿಗೂ ನಾವು ಅನ್ನ ಸಂತರ್ಪಣೆ ಉಂಟು. ಸಮಾಜ ಬಾಂಧವರು ಎಲ್ಲರೂ ಅಲ್ಲಿ ಬರಬೇಕು, ಬಂದು ಕೈ ಜೋಡಿಸಿ ದೇವರ ಹತ್ರ ಪ್ರಾರ್ಥನೆ ಮಾಡಿ ಲೋಕ ಕಲ್ಯಾಣಕ್ಕಾಗಿ, ನಮ್ಮ ನಮ್ಮ ಉದ್ಧಾರಕ್ಕಾಗಿ, ನಮಗೆಲ್ಲ ಪುಣ್ಯ ಕೊಡಲಿ ದೇವಿ ಅಂತ ಪ್ರಾರ್ಥಿಸ್ಲಿಕ್ಕಾಗಿ ನೀವೆಲ್ಲರೂ ಕೈ ಜೋಡಿಸಿ ಇದನ್ನು ಪ್ರಚಾರ ಮಾಡಿದರೆ ಅದರಷ್ಟು ದೊಡ್ಡ ಕಾರ್ಯ ಯಾವುದೂ ಇಲ್ಲ. ನಿಮಗೆಲ್ರಿಗೂ ಧನ್ಯವಾದ. ಬಂದಿದ್ದೀರಾ, ದಯವಿಟ್ಟು ಎಷ್ಟಾಗ್ತದೆ ಅಷ್ಟು ಪ್ರಚಾರ ಮಾಡಿ. ಜೈ ಮಾತಾ, ನಮಸ್ಕಾರ.